ಹಾಯ್ ಫ್ರೆಂಡ್ಸ್, ಇವಾಗ ನಾವು ಮಾರ್ಕಂಪುರದಿಂದ ಶ್ರೀಶೈಲಕ್ಕೆ ಜರ್ನಿ ಸ್ಟಾರ್ಟ್ ಮಾಡ್ಕೋತೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಹೋಗಬೇಕು. ಇಲ್ಲಿ ಸ್ಟಾಪ್ ಆದ ತಕ್ಷಣವೇ ಫಸ್ಟು ಮಕ್ಕಳಿಗೆ ಮುಖ ತೊಳಸಿ ಅವ್ರಿಗೊಂಚೂರು ಇಡ್ಲಿ ಎಲ್ಲ ಇಲ್ಲಿ ಸಿಗ್ತಾಯಿತ್ತು, ಹಾಗಾಗಿ ಇಡ್ಲಿ ತೊಗೊಂಡು ಅವರಿಬ್ರಿಗೂ ತಿನ್ನಿಸಿದ್ದೀನಿ. ತಿನ್ನಿಸ್ಬಿಟ್ಟು ಇಲ್ಲಿಂದ ನಾವು ಮಾರ್ಗಂಪುರದಿಂದ ಮಾರ್ಗಂಪುರ ಬಸ್ ಸ್ಟಾಪಿಗೆ ಹೋಗಿ ಅಲ್ಲಿಂದ ಬಸ್ ಹತ್ಕೊಂಡು ಶ್ರೀಶೈಲಕ್ಕೆ ಬಂದ್ವಿ. ಶ್ರೀಶೈಲಕ್ಕೆ ಬಂದು ಇದು ಸಂಜೆ ನಾವು ಬಂದ ತಕ್ಷಣವೇ ನಮಗೆ ರೂಮ್ ಸಿಗೋದು ತುಂಬ ಕಷ್ಟ ಆಯಿತು. ರೂಮ್ ಸಿಗ್ತಾನೇ ಇರಲಿಲ್ಲ. ನೋಡಿ ನೋಡಿ ಆಮೇಲೆ ತುಂಬ ಕಡೆ ಹುಡುಕಿ ಅದಾದಮೇಲೆ ನಾವು ಒಂದು ರೂಮ್ ತೊಗೊಂಡ್ವಿ. ಅದು ಯಾವ ರೂಮು, ಏನು, ಹೇಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಇವಾಗ ನಾವು ಹೋಗ್ತಾ ಇರೋದು ದೇವಸ್ಥಾನದ ಎದುರುಗಡೆ ಒಂದು ಸರ್ಕಲ್ ಏನು ಬರುತ್ತೋ ಆ ಸರ್ಕಲ್ನ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ ಅಂದರೆ ನಮಗೆ ಲೆಫ್ಟ್ ಸೈಡ್ ಆಗುತ್ತೆ. ಲೆಫ್ಟ್ ಸೈಡಿಂದ ನೀವು ಸ್ಟ್ರೈಟ್ ಹೋದರೆ ಇಲ್ಲಿ ನಿಮಗೆ ಎರಡು ಪ್ಲೇಸ್ ಸಿಗುತ್ತೆ. ಒಂದು ನಾವು ಮುಡಿ ಕೊಡ್ತೀವಲ್ವ, ಅದು ಒಂದು ಪ್ಲೇಸು. ಅದಾದಮೇಲೆ ಪಾತಾಳ ಗಂಗೆಗೆ ಹೋಗುವಂಥ ಒಂದು ದಾರಿ. ಸೊ ಇಲ್ಲಿಂದ ನಾವು ಹೋಗ್ತಾ ಇರೋಂಥದ್ದು ಜಸ್ಟ್ ಹಾಗೆ ನೋಡ್ಕೊಂಡು ಹೋಗೋಣ, ಯಾಕಂದರೆ ನಾವು 2 ವರ್ಷ ಆದಮೇಲೆ ಬರ್ತಾ ಇರೋದ್ರಿಂದ ಏನೇನು ಚೇಂಜಸ್ ಆಗಿದೆಯೋ ಅಥವಾ ಎಲ್ಲೆಲ್ಲಿ ಏನೇನು ಮಾಡಿದಾರೋ ನೋಡೋಣ ಅಂತ ಹೇಳ್ಬಿಟ್ಟು ನಾವೀಗ ಹೋಗ್ತಾ ಇದ್ವಿ. ನಾವು ಹೋಗಿದ್ದ ದಿನವೇ ತುಂಬ ಮಳೆ. ಅವತ್ತಂತೂ ನಮಗೆ ಇದೇನಪ್ಪ ಬಂದಿದ್ದ ದಿನವೇ ಈ ಥರ ಮಳೆ ಬರ್ತಾಯಿದೆ, ಹೊರಗಡೆ ಹೋಗೋದಕ್ಕಾಗುತ್ತೋ ಇಲ್ವೋ, ಪ್ಲೇಸಸ್ ನೋಡೋದಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಸ್ವಲ್ಪ ಭಯ ಇತ್ತು. ಯಾಕಂದರೆ ನಾವು ಬಂದಿರೋದೇ 2 ವರ್ಷ ನಂತರ. ಇಲ್ಲಿ ಬಂದಾಗ ರೂಮಲ್ಲಿ ಇರೋದಕ್ಕಿಂತ ಹೊರಗಡೆ ಪ್ಲೇಸಸ್ ನೋಡೋದು ನಮಗೆ ತುಂಬ ಇಷ್ಟ ಆಗುತ್ತಲ್ವ, ಹಾಗಾಗಿ ಹೊರಗಡೆ ಹೋಗ್ಬೇಕಂತ ಹೇಳಿ ತುಂಬ ವೆಯ್ಟ್ ಮಾಡ್ತಾಯಿದ್ವಿ. ಸಂಜೆ ಸ್ವಲ್ಪ ಮಳೆ ನಿಲ್ತು, ಹಾಗಾಗಿ ನಾನು ಮಕ್ಕಳು ಎಲ್ಲ ಮತ್ತು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ತುಂಬ ಹೋಟೆಲ್ಸ್ ಸಿಗುತ್ತೆ, ಲಾಡ್ಜಸ್ ಸಿಗುತ್ತೆ. ನಿಮಗೆ ಅಕಸ್ಮಾತ್ ದೇವಸ್ಥಾನದ ಹತ್ರ ನಿಮ್ಗೆ ಯಾವುದೂ ಸಿಗಲಿಲ್ಲ ಅಂದರೆ ಇದು ಸ್ವಲ್ಪ ದೂರ ಆಗುತ್ತೆ, ಬಟ್ ಆದರೂ ಇಲ್ಲಿ ಹೋಟೆಲ್ಸು ಎಲ್ಲ ಕೂಡ ಚೆನ್ನಾಗಿದೆ. ಬೇಕಾದ್ರೆ ಇಲ್ಲಿ ನೀವು ಬುಕ್ ಮಾಡ್ಕೋಬೋದು ರೂಮ್ಸ್ನ. ಹಾಗೆ ಇಲ್ಲಿ ಟೀ ಶಾಪ್ಸು, ಹಾಗೆ ಶಾಪಿಂಗ್ ಮಾಡೋದಕ್ಕೆ ಐಟಮ್ಸು, ಫೋಟೋಸು ಫ್ರೇಮ್ಸ್ ಮಾಡೋವಂಥದ್ದು, ಮತ್ತು ಫೋಟೋಸ್ ತೆಗೆಸ್ಕೊಳೋದಕ್ಕೆ ಎಲ್ಲ ಕೂಡ ಇಲ್ಲಿ ಇದೆ. ಇಲ್ಲಿ ಒಂದು ಲೈನ್ ನೀವು ಸುಮ್ಮನೆ ನೋಡ್ಕೊತ ಇವಾಗ ನೀವು ಅಲ್ಲಿ ಹೋಗಿದ್ದೀರ ಅಂತಂದರೆ ಸಂಜೆ ಹೊತ್ತಲ್ಲಿ ನೀವು ಸ್ವಲ್ಪ ಬಂದು ಈ ಥರ ವಾಕ್ ಮಾಡಿ ನೋಡಿದರೆ ಎಲ್ಲೆಲ್ಲಿ ಏನೇನಿದೆ ಅಂತ ಸ್ವಲ್ಪ ಗೊತ್ತಾಗುತ್ತೆ. ಅದಾದಮೇಲೆ ನಮಗೆ ಮಧ್ಯಾಹ್ನ ಟೈಮಲ್ಲಿ ಓಡಾಡೋದಕ್ಕಾಗಲ್ಲ, ಯಾಕಂದರೆ ತುಂಬ ಬಿಸಿಲಿರುತ್ತೆ. ಅದಕ್ಕೋಸ್ಕರ ಸಂಜೆ ಟೈಮಲ್ಲಿ ಇಲ್ಲ ಬೆಳಗ್ಗೆ ಟೈಮಲ್ಲಿ ಆರಾಮ್ಸೆ ಬರ್ಬೋದು. ನಾವೀಗ ನನ್ನ ಮಗನ ಕರ್ಕೊಂಡು ನಾವೀಗ ಪಾತಾಳ ಗಂಗೆ ಹತ್ರ ಹೋಗ್ತಾ ಇದ್ದೀವಿ. ನಾವೇನು ಅಂದ್ಕೊಂಡ್ವಿ ಅಂದರೆ ಜಸ್ಟ್ ಪಾತಾಳ ಗಂಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ಜಸ್ಟ್ ಅದನ್ನು ಮಾತ್ರ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ಬಟ್ ಇಲ್ಲಿ ಬಂದ ತಕ್ಷಣವೇ ನನ್ನ ಮಗ ಇಲ್ಲ ನಾವು ಪಾತಾಳ ಗಂಗೆ ನೋಡ್ಕೊಂಬರೋಣ ಅಂತ ಹೇಳಿ ತುಂಬ ಹಠ ಮಾಡ್ದ. ನಾವು ಈ ಪ್ಲೇಸಿಗೆ ಬಂದು ನಾನು ಬರ್ತಾ 3 ವರ್ಷ ಆಯಿತು, ನನ್ನ ಮನೆಯವ್ರು ಬರ್ತಾ 4 ವರ್ಷ. ಇದು 4ನೇ ವರ್ಷ ನಾವು ಬರ್ತಾ ಇರೋದು ನಮ್ಮ ಮನೆಯವರು, ನಾನು ಬರ್ತಾ ಇರೋದು 3ನೇ ವರ್ಷ. ಹಾಗಾಗಿ 3 ವರ್ಷ ಆದರೂ ಕೂಡ ನಾವು ಒಂದು ಸಲನೂ ಕೂಡ ಪಾತಾಳ ಗಂಗೆ ನೋಡೇ ಇಲ್ಲ. ಫಸ್ಟ್ ಟೈಮ್ ಬಂದಾಗ ನಮ್ಮ ಮನೆಯವ್ರು ಹೋಗಿ ನೋಡಿದರು. ಬಟ್ ಅದಾದಮೇಲೆ ಈ 3 ವರ್ಷ ನಾವು ಹೋಗೇ ಇಲ್ಲ. ಹಾಗಾಗಿ ಈ ವರ್ಷನಾದರೂ ಹೋಗೋಣ, ನೋಡ್ಕೊಂಬರೋಣ. ಅಜಯ್ ಇನ್ನೂ ಕೂಡ ತುಂಬ ಹಠ ಮಾಡ್ತಾ ಇದ್ದಾನಲ್ಲ, ನೋಡ್ಕೊಂಬಂದ್ರಾಯ್ತು ಅಂತ ಹೇಳಿ ನಾವು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ಪಾತಾಳ ಗಂಗೆಗೆ ಬಂದುಬಿಟ್ಟು 2 ರೀತಿ ಹೋಗ್ಬೋದು. ಒಂದು ರೋಪ್ ವೇಯಲ್ಲಿ, ಇನ್ನೊಂದು ಬಂದುಬಿಟ್ಟು ಸ್ಟೆಪ್ಸಲ್ಲಿ. ರೋಪ್ ವೇ ಬೆಸ್ಟ್ ಅಂತ ಹೇಳ್ಬೋದು, ಯಾಕಂದರೆ ಸ್ಟೆಪ್ಸು ತುಂಬ ಕಷ್ಟ. ತುಂಬ ಒಂದು ಸ್ವಲ್ಪ ದೂರ ಹೋದ ತಕ್ಷಣವೇ ನಮಗೆ ಕಾಲು ಪೇನ್ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಅದರಲ್ಲಿ ಇವಾಗ ಮಳೆ ಸ್ವಲ್ಪ ಸ್ವಲ್ಪ ಆಗ್ತಾ ಇರೋದ್ರಿಂದ ಮೆಟ್ಲಿರುತ್ತಲ್ವ, ಅದೆಲ್ಲ ಫುಲ್ಲು ಜಾರ್ತಾ ಇತ್ತು. ಮತ್ತು ಮೆಟ್ಲು ಬಂದುಬಿಟ್ಟು ಸ್ವಲ್ಪ ದಾರಿವರೆಗೂ ನಿಮ್ಗೆ ಸಿಮೆಂಟಿನ ಮೆಟ್ಲುಗಳು ಬರುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಸ್ಟೆಪ್ಸ್ ಆದಮೇಲೆ ನಿಮಗೆ ಕಲ್ಲು, ಒಂದು ರೀತಿ ಅದು ಕಲ್ಲು ತುಂಬ ಜಾರ್ತಾ ಇರುತ್ತೆ, ತುಂಬ ಚೂಪಾಗಿರುತ್ತೆ. ಒಂದು ಸ್ಟೆಪ್ ನೀವು ಏನಾದ್ರು ಮಿಸ್ ಆದರೆ ಅಂದರೆ ತುಂಬ ಉಳ್ಕೊಂಡು ಉಳ್ಕೊಂಡು ಬೀಳೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಬರೋದು ಬೆಸ್ಟು. ನಿಮಗೆ ಅದೆಲ್ಲ ಕಷ್ಟ ಬೇಡ ಅಂದರೆ ರೋಪ್ ವೇಲಿ ಬನ್ನಿ. ರೋಪ್ ವೇ ಬಂದುಬಿಟ್ಟು ನಿಮ್ಗೆ ಬೆಳಗ್ಗೆ ಒಂದು 8-9ರಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸಂಜೆ 6 ಗಂಟೆಗೆ ಲಾಸ್ಟು. ನೀವು ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ನೀವು ಇಲ್ಲಿ ಮುಡಿ ತೆಗೆಸ್ಬೇಕಂದ್ರೆ ಬೆಳಗಿನ ಜಾವ ಬಂದರೆ ನಿಮಗೆ ತುಂಬ ರಶ್ ಇರಲ್ಲ. ಬೆಳಗಿನ ಜಾವ ಬರದೇ ಇದ್ದರೆ ತುಂಬ ರಶ್ ಇರುತ್ತೆ, ತುಂಬ ಹೊತ್ತು ವೇಟ್ ಮಾಡಬೇಕಾಗುತ್ತೆ. ಜಸ್ಟ್ ಏನಂತಾರೆ, ಟಿಕೆಟ್ ತೆಗೆಸ್ಕೊಳೋದಕ್ಕೇ ತುಂಬ ಹೊತ್ತು ವೇಟ್ ಮಾಡಬೇಕು. ನೀವು ಬೆಳಗಿನ ಜಾವ ಒಂದು 5 ಗಂಟೆ ಹಂಗೆ ಬಂದರೆ ಅಷ್ಟೊಂದು ರಶ್ ಇರಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬೇಗ ಮುಡಿ ತೆಗೆಸ್ಕೊಂಬಂದು ದರ್ಶನಕ್ಕೂ ಕೂಡ ಹೋಗ್ಬೋದು. ಹಾಗೆ ಇನ್ನೊಂದೇನೆಂದರೆ ಮುಟ್ಟು ದರ್ಶನ ಬಂದುಬಿಟ್ಟು ನಿಮಗೆ ಗುರುವಾರ ಹಾಗೆ ಶುಕ್ರವಾರ ದಿನ ನಿಮಗೆ ಮುಟ್ಟು ದರ್ಶನ ಇರುತ್ತೆ. ಆ ಟೈಮಲ್ಲಿ ನೀವು ಮುಟ್ಟು ದರ್ಶನ ಮಾಡ್ಬೋದು. ಆವಾಗ ತುಂಬ ಜನ ಇರ್ತಾರೆ. ಹಾಗಾಗಿ ನೀವು ಬೆಳಗ್ಗೆನೇ ಏನಂದ್ರೂ ಒಂದು 6:30 7 ಗಂಟೆ ಹಂಗೆ ದರ್ಶನಕ್ಕೆ ಹೋದರೆ ನಿಮಗೆ ಆರಾಮಾಗಿ ನೀವು ದರ್ಶನ ಮಾಡ್ಕೊಂಬರ್ಬೋದು. ಇಲ್ಲ ಅಂತ ಅಂದರೆ ತುಂಬ ರಶ್ ಆಗುತ್ತೆ, ಮತ್ತು ತುಂಬ ಜನ ಇರ್ತಾರೆ. ಆಮೇಲೆ ರೂಮ್ಸು ಎಲ್ಲ ಮಾಡಿದ್ದಾರೆ, ಆ ರೂಮ್ಸ್ ಒಳಗಡೆ ನಮ್ಮನ್ನು 1 ಅವರು ಆ ಥರ ಕೂಡಾಕ್ಬಿಡ್ತಾರೆ. ಹಾಗಾಗಿ ನೀವು ಬೇಗನೆ ಒಂದು 7 ಗಂಟೆ ಒಳಗಡೆ ನೀವು ದರ್ಶನಕ್ಕೆ ಹೋದ್ರಿ ಅಂದರೆ ನಿಮಗೆ ಸ್ವಲ್ಪ ಈಸಿಯಾಗಿ ಬೇಗ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಟಿಫನ್ ಟೈಮಲ್ಲಿ ಹೊರಗಡೆ ಬರ್ಬೋದು. ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಇವಾಗ ನೋಡಿ, ಇದು ಕಾಣ್ತಾ ಇದೆಯಲ್ಲ ದ್ವಾರ ಬಾಗಿಲು, ಇಲ್ಲಿಂದ ನಾವು ಪಾತಾಳ ಗಂಗೆಗೆ ಹೋಗುವಂಥ ದಾರಿ. 2 ದಾರಿ ಇದೆ ಇಲ್ಲೇ ಪಕ್ಕದಲ್ಲೇ. ಇದೇನು ದ್ವಾರ ಬಾಗಿಲು ಇದೆಯೋ ಅದರ ಮುಂದ್ಗಡೆನೆ ನಿಮಗೆ ರೋಪ್ವೇಗೆ ಹೋಗುವಂಥ ಒಂದು ಇದನ್ನು ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಅಂತ ಅಂದರೆ ನೀವು ಏನು ಸ್ಟೆಪ್ಸ್ ಮುಖಾಂತರ ನೀವು ಹೋಗ್ಬೋದು. ಇಲ್ಲಿಂದ ನಮಗೆ ಪಾತಾಳ ಗಂಗೆ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಜಸ್ಟು ಇದನ್ನಷ್ಟೇ, ಅಂದರೆ ದ್ವಾರ ಬಾಗಿಲು ಏನಿದೆಯೋ ಅದನ್ನಷ್ಟೇ ನೋಡಿಕೊಂಡು ವಾಪಸ್ ಬರೋಣ ಅಂತ ಹೇಳಿ ಹೋಗಿದ್ದು. ಬಟ್ ಇಲ್ಲಾಗಿದ್ದೇನೆಂದರೆ ನನ್ನ ಮಗ ತುಂಬ ಹಠ ಮಾಡ್ತಿದ್ದಿದ್ದರಿಂದ ಸರಿ ಆಯಿತು, ಇನ್ನೇನು ಮಾಡೋದಕ್ಕಾಗಲ್ಲ, ನಾವು ಇಲ್ಲಿಂದನೇ ಸ್ವಲ್ಪ ಮುಂದೆ ಹೋಗಿ ನೋಡ್ಕೊಂಬರೋಣ, ಅಕಸ್ಮಾತ್ ಆದರೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇಲ್ಲಿ ನೋಡ್ತಾ ಇದ್ರಲ್ವ, ಫುಲ್ ಡೌನ್ ಇದೆ, ಇನ್ನೂ ಹೋಗ್ತಾ ಹೋಗ್ತಾ ತುಂಬ ಡೌನು. ಇಲ್ಲಿ ನೋಡಿ, ನಿಮಗೆ ಎಲ್ಲ ಬೋರ್ಡ್ಸ್ ಕೂಡ ಹಾಕಿರ್ತಾರೆ, ಕನ್ನಡದಲ್ಲೂ ಕೂಡ ಇರುತ್ತೆ, ತೆಲುಗಲ್ಲೂ ಕೂಡ ಇರುತ್ತೆ, ಹಿಂದಿಲಿ ಕೂಡ ಹಾಕಿರ್ತಾರೆ. ನಿಮ್ಗೆ ಯಾವ ಲ್ಯಾಂಗ್ವೇಜು ನಿಮ್ಗೆ ಅರ್ಥ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ನೀವು ಓದ್ಕೋಬೋದು, ಆಯಿತಾ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಕನ್ನಡ ಕೂಡ ಮಾತಾಡ್ತಾರೆ, ಚೆನ್ನಾಗೇ ಮಾತಾಡ್ತಾರೆ. ನಿಮಗೆ ತೆಲುಗು ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಕನ್ನಡದಲ್ಲಿ ಹೇಳಿದ್ರೆ ಅದನ್ನು ಅವರು ಸ್ವಲ್ಪನಾದರೂ ಕನ್ನಡದಲ್ಲಿ ಮಾತಾಡೋದಕ್ಕೆ ಟ್ರೈ ಮಾಡಿ ನಿಮಗೆ ಹೇಳ್ತಾರೆ. ಕೆಲವೊಬ್ರಿಗೆ ಏನಂದರೆ ಅದು ಆಂಧ್ರ ಪ್ರದೇಶ ಆಗುತ್ತೆ, ಹೇಗಪ್ಪ ಹೋಗೋದು, ಅಲ್ಲಿ ಲ್ಯಾಂಗ್ವೇಜ್ ನಮಗೆ ಬರಲ್ಲ ಅಂತ ಹೇಳಿ ತುಂಬ ಜನ ಹೋಗದೇನೂ ಕೂಡ ಇರ್ತೀರ. ಹಾಗಾಗಿ ನಾನು ಹೇಳಿದೆ, ಅಲ್ಲಿ ಕನ್ನಡ ಮಾತಾಡೋರು ಕೂಡ ತುಂಬ ಜನ ಇದ್ದಾರೆ. ಕನ್ನಡದ ಲಾಡ್ಜಸ್ ಕೂಡ ಇದೆ, ಹೋಟೆಲ್ಸ್ ಕೂಡ ಇದ್ದಾವೆ. ಆರಾಮಾಗಿ ನೀವು ಸ್ಟೇ ಮಾಡ್ಬೋದು. ಹಾಗೆ ಪ್ರತಿಯೊಬ್ಬರು ಕೂಡ ಒಂದು ಸ್ವಲ್ಪ ಸ್ವಲ್ಪನಾದರೂ ಕನ್ನಡನ ಅರ್ಥ ಮಾಡ್ಕೋತಾರೆ, ಹಾಗೆ ಮಾತಾಡೋದಕ್ಕೂ ಕೂಡ ಅಲ್ಲಿರೋಂಥವ್ರು ಟ್ರೈ ಮಾಡ್ತಾರೆ ನಮ್ಮ ಜೊತೆ. ಇವಾಗ ನೋಡಿ, ನಾವು ಇಲ್ಲಿ ಹೋಗ್ತಾ ಇದ್ದೀವಲ್ವ, ಇಲ್ಲಿ ನೀವು ರೂಮಿಂದನೂ ಕೂಡ ಆಟೋದಲ್ಲಿ ಬರ್ಬೋದು, ಇಲ್ಲ ಅಂದರೆ ಹಾಗೆ ನಡ್ಕೊಂಡು ಕೂಡ ಬರ್ಬೋದು. ಬಟ್ ಏನಂದರೆ ಇಲ್ಲಿ ಬರ್ಬೇಕಾದ್ರೆ ಮಕ್ಕಳನ್ನ ಸ್ವಲ್ಪ ಜೋಪಾನವಾಗಿ ನೋಡ್ಕೊಂಬನ್ನಿ, ಯಾಕಂದರೆ ಗಾಡಿಗಳು ಹಂಗೆ ಸುಮ್ಮನೆ ಪಾಸ್ ಆಗ್ತಾನೆ ಇರ್ತವೆ, ಅದು ಏನೂ ಹೇಳೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಬನ್ನಿ. ಇವಾಗ ನೋಡಿ, ಇಲ್ಲಿಂದ ನಮಗೆ ಪಾತಾಳ ಗಂಗೆ ಸ್ಟೆಪ್ಸು ಇಲ್ಲಿ ಕಾಣ್ತಾ ಇದೆಯಲ್ಲ, ಸಾರಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇವಾಗ ಅಂಗಡಿಗಳಿದಾವಲ್ಲ, ಆ ಅಂಗಡಿಗಳಿಂದ ಮುಂದೆ ಹೋದರೆ ನಿಮಗೆ ರೋಪ್ ವೇಗೆ ಹೋಗುವಂಥ ಪ್ಲೇಸ್ ಸಿಗುತ್ತೆ. ಅಲ್ಲಿ ಟಿಕೆಟ್ ತೆಗೆಸ್ಕೋಬೇಕು. ಮಕ್ಕಳಿಗೂ ಕೂಡ ಟಿಕೆಟ್ ಇದೆ. 3 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಂದನೂ ಕೂಡ ನೀವು ಟಿಕೆಟ್ ತೆಗೆಸ್ಬೇಕಾಗತ್ತೆ. ಹಾಫ್ ಟಿಕೆಟು ದೊಡ್ಡೋರ್ಗಾದರೆ 60 ರೂಪಾಯಿ ಏನೋ ಇದೆ, ಚಿಕ್ಕವ್ರಿಗಾದರೆ 40 ರೂಪಾಯಿ ಇದೆ. ಸೊ ಅಲ್ಲ 80 ರೂಪಾಯಿ ಏನೋ ಇದೆ, ದೊಡ್ಡೋರಿಗೆ 80, ಚಿಕ್ಕವ್ರಿಗೆ 40 ಏನೋ ಇದೆ. ಸೊ ನೋಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಮಗೆ ಅಂದರೆ ನಾವು ವಾಪಸ್ ಬರ್ಬೇಕಾದ್ರೆ ನಮಗೆ 200 ರುಪೀಸ್ ತೊಗೊಂಡ್ರು, 4 ಜನಕ್ಕೂ ಸೇರಿ. ಇಲ್ಲಿಂದ ಅಂತೂ ನನಗೆ ಫುಲ್ ನೋಡ್ತಾ ಇದ್ರಲ್ಲ, ನಾವು ಆ ಒಂದು ಸ್ಟೆಪ್ಪು ನೀವೇನು ಕಾಣ್ತಾ ಇದೆಯೋ ನದಿ, ಅಲ್ಲಿಗೆ ಹೋಗ್ಬೇಕು ನಾವು ಪಾತಾಳ ಗಂಗೆಗೆ. ನಾವಿರೋದು ಫುಲ್ ಅಪ್ಪಲ್ಲಿದ್ದೀವಿ, ಇಲ್ಲಿಂದ ಹೋಗಬೇಕು. ನೋಡೋದಕ್ಕೆ ಇಲ್ಲಿ ಹತ್ರ ಇದೇನೋ ಅಂತ ಅನಿಸುತ್ತೆ, ಬಟ್ ಹತ್ರ ಇಲ್ಲ, ತುಂಬ ದೂರ ಇದೆ. ತುಂಬ ಕಾಲು ಸ್ವಲ್ಪ ಸ್ಲಿಪ್ ಆಗ್ತಾ ಇರುತ್ತೆ, ನೋಡಿಕೊಂಡು ಆರಾಮಾಗಿ ನಡೀರಿ. ಸ್ಲಿಪ್ಪರ್ ಅಥವಾ ಶೂಸು ಏನೂ ವೇರ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ಕಾಲು ತುಂಬ ಜಾರುತ್ತೆ. ಹಾಗಾಗಿ ನೀವು ಬರೇ ಕಾಲಲ್ಲಿ ಹೋಗೋದು ಬೆಟರು, ಆಯಿತಾ. ಸ್ಲಿಪ್ಪರ್ನ ಇಲ್ಲೇ ನೀವು ಸೈಡಲ್ಲಿ ಒಂದು 2 ಸ್ಟೆಪ್ ಆದ ತಕ್ಷಣ ಸ್ಲಿಪ್ಪರ್ನ ಅಲ್ಲಿ ಬಿಟ್ಬಿಟ್ಟು ಹೋಗಿ ನೀವು ಪಾತಾಳ ಗಂಗೆ ಏನಾದರೂ ಸ್ಟೆಪ್ಸ್ ಇಳಿದು ಹೋಗ್ತೀನಂದರೆ ಆರಾಮಾಗಿ ಹೋಗ್ಬಿಟ್ಟು ಬಂದು ನೀವು ಮತ್ತೆ ವೇರ್ ಮಾಡ್ಬೋದು. ಅಲ್ಲೇ ಇರುತ್ತೆ ಸ್ಲಿಪ್ಪರು, ಅಲ್ಲಿಂದ ಯಾರೂ ಏನು ತೊಗೊಳಲ್ಲ, ಅಲ್ಲೇ ಇರುತ್ತೆ. ಮತ್ತು ಪಾತಾಳ ಗಂಗೆಯಲ್ಲಿ ನಾವು ಪೂಜೆ ಮಾಡೋದಕ್ಕೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಯನ್ನು ಕೂಡ ಇಲ್ಲಿ ಇಕ್ಕಿರ್ತಾರೆ. ಗಂಗಮ್ಮ ಪೂಜೆ ಮಾಡೋದಕ್ಕೆ ಮತ್ತು ಗಂಗಮ್ಮ ನೀರಲ್ಲಿ ಬಿಡೋದಕ್ಕೆ ಏನಂತಾರೆ ತುಪ್ಪದ ದೀಪ, ಕುಂಕುಮ, ಅರಿಶಿನ ಪ್ರತಿಯೊಂದು ಕೂಡ ನೋಡಿ ಈ ಥರ ಇಟ್ಟಿರ್ತಾರೆ. ನಿಮಗೆ ಬೇಕು ಅಂದರೆ ಇದನ್ನು ತಗೊಂಡು ಪೂಜೆ ಮಾಡಿ ನೀವು ನದಿಲಿ ಬಿಡ್ಬೋದು. ಇಲ್ಲಿ ವಯಸ್ಸಾದವರು ಕೂಡ ಎಷ್ಟು ಚೆನ್ನಾಗಿ ನಡೀತಾ ಇದ್ದಾರೆ ಅಂದರೆ ಅವ್ರನ್ನ ನೋಡಿ ನಾವು ಇನ್ನೂ ಕೂಡ ಮೋಟಿವೇಶನ್ ತಗೋಬೋದು. ಯಾಕಂದರೆ ನಮ್ಮಂಥ ಈ ಏಜಲ್ಲೇ ನಾವೇ ಸ್ವಲ್ಪ ಸ್ಟೆಪ್ಸ್ ಇಳಿದ ತಕ್ಷಣ ಅಯ್ಯೋ ಕಾಲು ನೋವು ಕೈ ನೋವು ಅಂತ ಹೇಳ್ತೀವಿ. ನಿಜವಾಗ್ಲೂ ನಾನು ಕೂಡ ಹಾಗೆ ಅಂದೆ. ಸ್ವಲ್ಪ ಸ್ಟೆಪ್ಸ್ ಇಳಿದ ತಕ್ಷಣವೇ ನನಗೆ ಉಸಿರಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದರೆ ಉಸಿರುಗಟ್ದಂಗೆ ಆಗೋದು, ಕಾಲು ನೋವು ಆಗೋದು, ಆ ಥರ ತುಂಬ ಆಗ್ತಾ ಆಗ್ತಾ ಬಂತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ನನ್ನ ಮಕ್ಕಳನ್ನು ನಮ್ಮ ಮನೆಯವ್ರ ಜೊತೆ ಕಳಿಸ್ದೆ, ನೀವು ಮುಂದೆ ಹೋಗ್ತಾಯಿರಿ, ನಾನು ಹಿಂದ್ಗಡೆಯಿಂದ ಬರ್ತೀನಿ ಅಂತ ಹೇಳಿ. ಸೊ ನಿಧಾನಕ್ಕೆ ಹಿಂದ್ಗಡೆಯಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ವ ಹೆಂಗೆ ಅವರು ಫುಲ್ಲು ಜೋಶಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ನನ್ನ ಮಕ್ಕಳು ತುಂಬ ಜೋಶಲ್ಲಿ ಹೋಗ್ತಾ ಇದ್ದಾರೆ. ಅವ್ರಿಗೇನು ಗೊತ್ತಾಗ್ತಾ ಇಲ್ಲ, ಕಾಲು ನೋವು ಅಂತಲೂ ಕೂಡ ಅವ್ರು ಹೇಳ್ತಾ ಇಲ್ಲ. ಬಟ್ ನನಗೆ ಸ್ವಲ್ಪ ದೂರ ಹೋದ ತಕ್ಷಣವೇ ಅಪ್ಪ ಕಾಲು ನೋವು, ಅಮ್ಮ ಕಾಲು ನೋವು ಅನ್ನೋ ಥರ ಆಯಿತು. ಅದಾದಮೇಲೆ ನಾನು ಮಧ್ಯದಲ್ಲಿ ಹೋಗಿ ಕೆಳಗಡೆ ಇಳಿಯೋದು ಅಥವಾ ವಾಪಸ್ ಹೋಗೋದು ಅನ್ನೋ ಥರ ಆಗಿತ್ತು. ಯಾಕಂದರೆ ಮಿಡಲಲ್ಲಿ ಬಂದು ಸಿಕ್ಕೊಂಬಿಟ್ಟಿದ್ದೀನಿ. ಇವಾಗ ವಾಪಸ್ ಹೋಗೋದಕ್ಕೂ ಅಷ್ಟೇ ಸ್ಟೆಪ್ಸ್ ಹತ್ತಬೇಕು, ಹಾಗೆ ನಾವು ಕೆಳಗಡೆ ಹೋಗೋದಕ್ಕೂ ಅಷ್ಟೇ ಸ್ಟೆಪ್ಸ್ ಇಳಿಬೇಕು. ಅದೇ ಥರ ಇದ್ದಿದ್ದರಿಂದ ಏನು ಮಾಡೋದಕ್ಕಾಗಲ್ಲ, ನಾನು ಬಂದುಬಿಟ್ಟಿದ್ದೀನಿ. ಫುಲ್ ನಾವು ಈಗ ಪಾತಾಳ ಗಂಗೆ ದರ್ಶನ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಪಾತಾಳ ಗಂಗೆ ದರ್ಶನ ಮಾಡೋದಕ್ಕೆ ಹೊಂಟ್ವಿ. ಇಲ್ಲೇನು ಕಾಣ್ತಾ ಇದೆಯೋ ಈ ಸ್ಟೆಪ್ಸ್ ಬಂದುಬಿಟ್ಟು ಸಿಮೆಂಟಲ್ಲಿರೋವಂಥದ್ದು. ಇಲ್ಲಿ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ, ಆರಾಮ್ಸೆ ಇಳಿಬೋದು. ಬಟ್ ಇನ್ನೂ ಹೋಗ್ತಾ ಹೋಗ್ತಾ ಹೆಂಗಿದೆ ಅಂದರೆ ಸ್ಟೆಪ್ಸು ಒಂದು ರೀತಿ ಕಲ್ಲುಗಳು, ನುಣುಪಾದಂಥ ಕಲ್ಲು, ಒಂದು ಸ್ವಲ್ಪ ಕಾಲು ಸ್ಲಿಪ್ ಆಯ್ತಂದರೆ ನೀವು ನಿಜ ಒಂದು 5-6 ಮೆಟ್ಲು ಜಾರ್ಬಿಟ್ಟು ಬಿದ್ದುಬಿಡ್ತೀರ, ಕಾಲು ಕೂಡ ಒಡ್ಕೋಗೋಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಗ್ರಿಪ್ಪಲ್ಲಿ ಇಳೀರಿ. ಮತ್ತು ಜೊತೆಗೆ ಯಾರಾದರೂ ಇದ್ದರೆ ಅವರು ಕೈ ಹಿಡ್ಕೊಂಡು ಇಳಿಯೋದು ಬೆಟರು. ಇಲ್ಲ ಅಂದರೆ ಇವಾಗ ಸೈಡಲ್ಲಿ ಏನು ಕಟ್ಟಿದ್ದಾರೆ ಕಂಬಿ ಅಥವಾ ಬೇಲೆ ಥರ ಏನು ಕಟ್ಟಿದ್ದಾರೋ ಅದನ್ನು ಹಿಡ್ಕೊಂಡು ಇಳೀರಿ. ಬಟ್ ನಿಧಾನಕ್ಕೆ ಕೇರ್ಫುಲ್ಲಾಗಿ ಇಳಿದ್ರೆ ಬೆಟರು. ಮತ್ತು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದೀರಾ ಅಂದರೆ ಚಿಕ್ಕ ಮಕ್ಕಳನ್ನ ಕೈನ ಬಿಡೋದಕ್ಕೆ ಹೋಗಬೇಡಿ. ಅವ್ರಿಗೇನಂದರೆ ಸ್ವಲ್ಪ ಜೋಶಲ್ಲಿ ಇಳಿಯೋದು ತುಂಬ ಈಸಿ ಅಂತ ಹೇಳಿಬಿಟ್ಟು ಓಡೋಗ್ತಾ ಇರ್ತಾರೆ ಅಲ್ವಾ. ಹಾಗಾಗಿ ಆ ಒಂದು ಓಡೋಗೋ ಟೈಮಲ್ಲಿ ಕಾಲು ಸ್ಲಿಪ್ ಆಗಿಬಿದ್ರೆ ತುಂಬ ಡೇಂಜರಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಇಳೀರಿ. ಇಲ್ಲಿ ನನ್ನ ಮಕ್ಕಳು ನೋಡಿ ನಮ್ಮ ಮನೆಯವ್ರು ಹೇಗೆ ಹಿಡ್ಕೊಂಡಿದ್ದಾರೆ, ಎರಡೂ ಕೈನ ಹಿಡ್ಕೊಂಡು ಹಿಡಿತಾ ಇದ್ದಾರೆ. ನಾವು ಹಿಂಗೆ ಹೋಗ್ತಾ ಹೋಗ್ತಾ ಒಬ್ಬರು ಅಜ್ಜ ಸಿಕ್ಕಿದ್ರು, ವಾಪಸ್ ಅವರು ಸ್ನಾನ ಮಾಡ್ಕೊಂಡು ಬರ್ತಾಯಿದ್ರು. ನಾನು ಅವ್ರನ್ನ ಕೇಳಿದೆ, ಪಾತಾಳ ಗಂಗೆ ಬಂತಾ ಅಂತ ಕೇಳಿದ್ದಕ್ಕೆ ಅವರು ಇನ್ನೂ ಇಲ್ಲ, ಇನ್ನೂ ಆಳ ಇಳಿಬೇಕು ನೀವು ಅಂತ ಹೇಳಿದ್ರು. ಹೌದಾ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಶಾಕಾಗಿ ಅಲ್ಲಿಂದಲೇ ಇಳಿತಾ ಹೋದೆ. ನೋಡಿ ಈ ಥರ ಇದೆ ಕಲ್ಲುಗಳು, ನೋಡಿ ಎಷ್ಟು ನುಣುಪಾಗಿದೆ ಕಲ್ಲುಗಳು, ಸಖತ್ ನುಣುಪಿದೆ ಕಲ್ಲು. ಒಂದು ಸ್ವಲ್ಪ ಕಾಲು ಸ್ಲಿಪ್ ಆದ್ರೂ ಕಾಲು ಮಾತ್ರ ಸರ್ರಾಗಿ ಪೆಟ್ಟಾಗುವಂಥ ಚಾನ್ಸಸ್ ತುಂಬಾ ಇದೆ. ನನಗೆ ನನ್ನ ಮಗ ಸಪೋರ್ಟ್ ಆಗಿ ಬಂದ. ನನಗೆ ಸ್ವಲ್ಪ ದೂರ ಹೋದ ತಕ್ಷಣ ಏನೋ ಗೊತ್ತಿಲ್ಲ, ತುಂಬ ಆಯಾಸ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನನ್ನ ಮಗ ಬಂದುಬಿಟ್ಟು, ಅಮ್ಮ ನಾನು ನಿನ್ನ ಜೊತೆ ಬರ್ತೀನಿ ತಡಿ ಅಂತ ಹೇಳಿ ಅವ್ನು ನನ್ನ ಕೈ ಹಿಡ್ಕೊಂಡು ಬಂದ. ಆಮೇಲೆ ನಮ್ಮ ಮನೆಯವರು ಮತ್ತು ಭ್ರಮರ ಇಬ್ಬರು ಕೂಡ ಕೈ ಹಿಡ್ಕೊಂಡು ಅವ್ರು ಹೋಗ್ತಾಯಿದ್ರು. ನಾನು ಅಜಯ್ ನಿಧಾನಕ್ಕೆ ಹೋಗ್ತಾಯಿದ್ವಿ. ಸ್ಟೆಪ್ಸ್ ನೋಡ್ತಾ ಇದ್ರೇ ಭಯ ಆಗುತ್ತೆ, ಯಾಕಂದರೆ ಆಲ್ರೆಡಿ ಸ್ವಲ್ಪ ನಾವು ಸ್ಟೆಪ್ಸ್ ಇಳೀತಿದ್ದಂಗೆ ಕಾಲೆಲ್ಲ ಶೇಕ್ ಆಗ್ತಾ ಇರುತ್ತೆ, ಗ್ರಿಪ್ಪಲ್ಲಿ ಇರೋದಿಲ್ಲ. ನಿಜವಾಗ್ಲೂ ಸ್ವಲ್ಪ ಸ್ಟೆಪ್ಸ್ ಇಳೀತಾ ಇಳೀತಾ ಕಾಲು ಫುಲ್ಲು ಶೇಕ್, ಹಂಗೆ ನಿಂದ್ರೋಕ್ಕೂ ಕೂಡ ಆಗ್ತಿರಲ್ಲ, ಹಂಗೆ ಸುಮ್ಮನೆ ನಡುಗ್ತಾ ಇರುತ್ತೆ ಕಾಲು, ಆ ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ಯಾರ್ದಾದ್ರು ಕೈ ಹಿಡ್ಕೊಂಡು ನಡೆಯೋದು ಬೆಟರು.
ಇಲ್ಲಿ ನೋಡಿ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಬಂದುಬಿಟ್ಟು ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವರು ಕೂಡ ಆಗ್ತಾಯಿಲ್ಲ, ತುಂಬ ಕಾಲೆಲ್ಲ ಏನಂತಾರೆ ಶವರ್ ಆಗ್ತಾಯಿದೆ, ಶೇಕ್ ಆಗ್ತಾಯಿದೆ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಫೈನಲಿ ನಾವು ಬಂದಿದ್ದು ಪಾತಾಳ ಗಂಗೆ. ಅಪ್ಪ ಫೈನಲಿ ಬಂದ್ವಲ್ಲ ಅಂತ ಹೇಳ್ಬಿಟ್ಟು ತುಂಬ ಹ್ಯಾಪಿ ಅನಿಸ್ತು. ಇಷ್ಟು ಸ್ಟೆಪ್ಸ್ ಇಳಿದ್ವಲ್ಲ, ಇದೇನು ನೆನಪೇ ಬರಲಿಲ್ಲ ನಮಗೆ ಈ ಒಂದು ಪಾತಾಳ ಗಂಗೆಗೆ ಬಂದ ಮೇಲೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಪಾತಾಳ ಗಂಗೆ. ಮತ್ತು ಅಲ್ಲಿ ಏನು ಡಾರ್ಕಾಗಿ ನಿಮಗೆ ಆ ಬೆಟ್ಟದ ಮೇಲೆ ಕಾಣುತ್ತೋ ಅಲ್ಲಿವರೆಗೂ ಕೂಡ ನೀರಿರುತ್ತೆ. ಮತ್ತು ನಮಗೆ ಇಲ್ಲಿ ಕೃಷ್ಣ ಡ್ಯಾಮ್ ನಮಗೆ ಎದುರಿಗೇನೆ ಕಾಣುತ್ತೆ. ಹಾಗೆ ಬೋಟಿಂಗ್ ವ್ಯವಸ್ಥೆ ಇದೆ. ಕೃಷ್ಣ ಡ್ಯಾಮ್ ಹತ್ರನೂ ಕೂಡ ನಿಮಗೆ ಬೋಟಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ. ಹಾಗೆ ಅಕ್ಕಮಹಾದೇವಿ ಗುಹೆಗೂ ಕೂಡ ನೀವು ಇಲ್ಲಿಂದಲೇ ಹೋಗ್ಬೋದು. ಇಲ್ಲಿ ನನ್ನ ಮಗಳಿಗೆ ಅಂದರೆ ನಾವೇನು ಡ್ರೆಸ್ ಏನೂ ತರಲಿಲ್ಲ, ಹಾಗಾಗಿ ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನ ಏನು ಮಾಡಿದ್ವಿ ಅಂದರೆ ಜಸ್ಟ್ ಹಾಗೆ ಫೇಸ್ ವಾಶ್ ಮಾಡಿಕೊಂಡು ತಲೆ ಮೇಲೆ ನೀರನ್ನ ಚಿಮುಕಿಸ್ಕೊಂಡ್ವಿ. ನನ್ನ ಮಗ ಇಲ್ಲ ನಾನು ಸ್ನಾನ ಮಾಡೇ ಮಾಡ್ತೀನಿ, ನನ್ನ ಬಟ್ಟೆ ಹಸಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಹಠ ಮಾಡಿ ಅವನು ಅಲ್ಲಿ ಸ್ನಾನ ಮಾಡ್ಕೊಂಡ. ಅವನೊಬ್ಬನೇ ಅಲ್ಲಿ ನೀರಲ್ಲಿ ಮುಳುಗಿ ಸ್ನಾನ ಮಾಡಿದ್ದು. ನಮಗೆ ಅದೃಷ್ಟ ಇಲ್ಲ ಅಂದ್ಕೊಂಡು ಜಸ್ಟ್ ಆ ಮುಟ್ಟೋ ಅಂತ ನಮ್ಗೆ ಭಾಗ್ಯನಾದರೂ ಸಿಕ್ತಲ್ಲ ಅಂತ ಹೇಳಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಅಲ್ಲಿ ಅಡ್ಡ ನಿಮ್ಗೆ ನೋಡ್ತಾ ಇದ್ರಲ್ವ, ಬೇಲಿ ಥರ ಕಟ್ಟಿದ್ದಾರೆ, ಅದನ್ನು ದಾಟ್ಬಿಟ್ಟು ಹೋಗಬಾರ್ದು, ಯಾಕಂದ್ರೆ ತುಂಬ ಆಳ ಇದೆ, ಹಾಗಾಗಿ ಅದನ್ನು ಅಡ್ಡ ಕಟ್ಟಿರ್ತಾರೆ. ಒಂದು ಸೆಕೆಂಡ್ ಇದು ನೋಡ್ತಾ ನಿಂತ್ಕೊಂಡ್ವಿ ಅಂದರೆ ನೋಡ್ತಾನೆ ಇರಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಫೈನಲಿ 2 ವರ್ಷ ಮುಗಿದ್ಮೇಲೆ 3 ವರ್ಷದ ನಂತರ, ಅಂದರೆ 3 ವರ್ಷ ಏನು ಈ ವರ್ಷ ಬಂದ್ವೋ ಈ ಟೈಮಲ್ಲಿ ನೋಡಿದ್ದು ನಮ್ಗೆ ತುಂಬ ಖುಷಿ ಅನಿಸ್ತು. ಅದಾದಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಹತ್ತಿದ ಮೇಲೆ ರೋಪ್ ವೇ ನಮಗೆ ಸಿಕ್ತು. ಅಲ್ಲಿಂದ ನಾವು ರೋಪ್ ವೇಲಿ ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲಿ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಏನು ಮುಂದ್ಗಡೆ ಇದ್ದಾರೋ ಅವರು ಒಂದು ಸೆಕ್ಷನ್ ಹೋದ್ಮೇಲೆ ನಮ್ಮನ್ನು ಆ ಪ್ಲೇಸಿಗೆ ಬಿಡ್ತಾರೆ. ಸೊ ಹಂಗಾಗಿ ನಾವಿಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರು ನಿಂತ್ಕೊಂಡಿದ್ದಾರೆ. ಒಂದು 4 ಬುಟ್ಟಿ ಥರ ಬರುತ್ತೆ, ಅದರೊಳಗಡೆ ಕುತ್ಕೊಂಡು ಹೋಗೋದು ತುಂಬಾ ಚೆನ್ನಾಗಿತ್ತಂತ ಹೇಳ್ಬೋದು ಎಕ್ಸ್ಪೀರಿಯೆನ್ಸ್ ಮಾತ್ರ. ಒಂದು ಸಲನಾದರೂ ಈ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು. ಒಂದು ಸಲನಾದರೂ ನೀವು ಶ್ರೀಶೈಲಕ್ಕೆ ವಿಸಿಟ್ ಮಾಡಿ ಪಾತಾಳ ಗಂಗೆ ನೋಡಿ, ಹಾಗೆ ರೋಪ್ ವೇಲಿ ನೀವು ಬನ್ನಿ, ಎಷ್ಟು ಖುಷಿಯಾಗುತ್ತೆ ಅಂದರೆ ಸಖತ್ ಖುಷಿಯಾಗುತ್ತೆ. ಇಲ್ಲಿ ನಿಂತ್ಕೊಂಡು ಸೆಲ್ಫಿ ತೆಗೆಸ್ಕೊಂಡು ಆನಂತರ ನೀವು ಬುಟ್ಟಿ ಒಳಗಡೆ ಕುತ್ಕೊಂಡು ಹೋದ್ವಿ. ಮಕ್ಕಳು ಮಾತ್ರ ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡಿದರು. ಯಾಕಂದರೆ ಅದೊಂದು ರೀತಿ ಏನೋ ಒಂದು ಹೇಳೋಕ್ಕಾಗಲ್ಲ, ಅದೊಂದು ರೀತಿ ಬೇರೆ ಥರನೇ ಫೀಲಿಂಗ್ ಕೊಡುತ್ತೆ ನಮಗೆ ಈ ರೋಪ್ ವೇಲಿ ಹೋಗ್ಬೇಕಾದ್ರೆ. ಇಲ್ಲಿ ನೋಡಿ ನನ್ನ ಮಗಳು ನಮ್ಮ ಮನೆಯವ್ರ ಜೊತೆ ಕೂತ್ಕೊಂಡಿದ್ರು, ನಾನು ಹಾಗೆ ನಮ್ಮ ಮನೆಯವ್ರು ಕೂತ್ಕೊಂಡಿದ್ವಿ. ಸ್ವಲ್ಪ ಭಯ ಅನಿಸ್ತು ನಾನು ಸ್ಟಾರ್ಟಿಂಗಲ್ಲಿ, ಯಾಕಂದರೆ ರೋಪ್ ವೇಲಿ ಹೋಗೋದಲ್ವ, ನಾವು ಡೌನಲ್ಲಿ ಇರ್ತೀವಿ, ಅದನ್ನು ಅಪ್ಪಲ್ಲಿ ತೊಗೊಂಡು ಹೋಗ್ತಿರ್ತಾರೆ. ಯಪ್ಪ ಹೆಂಗೆ ಹೋಗ್ತೀವೋ ಏನೋ. ಯಾಕಂದರೆ ನಾನು ಜಾತ್ರೆಗಳಲ್ಲಿ ತೊಟ್ಲು ಎಲ್ಲ ಹಾಕಿರ್ತಾರೆ ನೋಡಿ, ಆ ಟೈಮಲ್ಲೇ ಆಟ ಆಡಲ್ಲ ನಾನು. ಬಟ್ ಇದರಲ್ಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲೋ ಅದೇ ಥರ ಫೀಲಿಂಗ್ ಆಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಆ ಥರ ಏನು ಫೀಲಿಂಗ್ ಅಂತ ಅನ್ನಿಸ್ಲಿಲ್ಲ, ಬಟ್ ಚೆನ್ನಾಗಂತ ಅನ್ನಿಸ್ತು. ಫೈನಲಿ ನಾವು ಪಾತಾಳ ಗಂಗೆನ ನೋಡಿ ವಾಪಸ್ ಈಗ ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ರೋಪ್ವೇಲಿ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ತುಂಬ ವೀಡಿಯೋಸ್ ಶ್ರೀಶೈಲದ್ದು ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ ಗುಡ್ಡ ಅಂದರೆ ಇದು ನೋಡ್ತಾ ಇದ್ರೇ ಕೆಳಗಡೆ ನೋಡೋದಕ್ಕೆ ಕಣ್ಣು ಒಂದು ರೀತಿ ತಿರುಗ್ದಂಗೆ ಅನಿಸುತ್ತೆ. ಯಾಕಂದರೆ ತುಂಬ ಅದು ಡೌನಲ್ಲಿ ಇದೆಯಲ್ಲ, ಹಾಗಾಗಿ ಕಣ್ಣು ತಿರುಗ್ದಂಗೆ ಅನಿಸುತ್ತೆ. ಹಾಗಾಗಿ ನಾನು ಏನು ನೋಡೋದಕ್ಕೆ ಹೋಗಲಿಲ್ಲ, ಸೈಡಲ್ಲಿ ಅಷ್ಟೇ ಒಂದು ಚೂರು ಚೂರು ವೀಡಿಯೋಸ್ನ ಶೂಟ್ ಮಾಡಿಕೊಂಡೆ. ಹಾಗೆ ಇಲ್ಲಿ ದಾರಿ ಕೂಡ ಇದೆ ಹೋಗೋದು, ಬಟ್ ಅದು ಹೆಂಗೆ ಹೋಗೋದು ಏನು ಅಂತ ಗೊತ್ತಿಲ್ಲ. ಶ್ರೀಶೈಲಕ್ಕೆ ಹೋದಾಗ ಮಾತ್ರ ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ. ಈ ಪ್ಲೇಸ್ ಮಾತ್ರ ಒಂದು ಸಲನಾದ್ರು ಹೋಗಿ ವಿಸಿಟ್ ಮಾಡಿ, ಮತ್ತೆ ಪದೇ ಪದೇ ನೀವೇ ಹೋಗ್ತೀರಾ. ಇನ್ನೂ ನೋಡುವಂಥ ಪ್ಲೇಸಸ್ ತುಂಬ ಇದೆ ಶ್ರೀಶೈಲದಲ್ಲಿ. ಸಾಕ್ಷಿ ಗಣಪತಿ ಇದೆ, ಮಲ್ಲಮ್ಮನ ಕಣ್ಣೀರಿದೆ, ತುಂಬ ಪ್ಲೇಸಸ್ ಇದೆ. ನಿಮಗೆ ಆ ಪ್ಲೇಸಸ್ ಎಲ್ಲ ನೋಡೋದಕ್ಕೆ ಆಟೋದ ವ್ಯವಸ್ಥೆ ಕೂಡ ಇರುತ್ತೆ. ಸೈಡ್ ಏನಂತಾರೆ, ಸೈಟ್ ಸೀಯಿಂಗ್ ಏನೋ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಏನು ಗಿರಿಶಿಖರ, ಆಮೇಲೆ ತುಂಬ ಪ್ಲೇಸಸ್ನ, ಅಲ್ಲಿರೋಂಥ ಪ್ಲೇಸಸ್ನ ನಿಮ್ಗೆ ತೋರಿಸ್ಕೊಂಬರುತ್ತೆ. ಇಷ್ಟು ಚಾರ್ಜ್ ಅಂತ ಹೇಳಿ ಅವ್ರು ತೊಗೋತಾರೆ ಆಟೋದವರು. ನೀವು ನೋಡಿಕೊಂಡು ಅವ್ರ ಹತ್ರ ಕೇಳಿಬಿಟ್ಟು ಹೋಗಿ ಆರಾಮಾಗಿ ನೋಡಿಕೊಂಡು ಬರ್ಬೋದು. ಅವರೇ ಕರ್ಕೊಂಡು ಬಂದು ವಾಪಸ್ ಬಿಡ್ತಾರೆ. ಶ್ರೀಶೈಲದಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನು ಕವರಪ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದರೆ ಮಕ್ಕಳನ್ನ ಕರ್ಕೊಂಡೋಗಿ ಇಬ್ಬರು ಮ್ಯಾನೇಜ್ ಮಾಡಿಕೊಂಡು ವೀಡಿಯೋಸ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಅದರಲ್ಲೂ ನಮ್ಗೆ ಗೊತ್ತಿರದೇ ಇರೋವಂಥ ಪ್ಲೇಸ್ಗಳಲ್ಲಿ ಮಕ್ಕಳನ್ನ ನೋಡಿಕೊಂಡು ಜೋಪಾನವಾಗಿ ಅವ್ರ ಕಡೆ ಗಮನ ಇಟ್ಕೊಂಡು ವೀಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟನೇ. ಆದರೂ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನಿಲ್ಲಿ ಕವರಪ್ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? Thank you for watching. Bye bye.